ಈಗ ಅರಿವು ಯಾರ್ಯಾರಿಗೆ ಮೂಡಿಸ್ಬೇಕಂತ ಮಾಡಿರಿ, ಅದನ್ನು ಹೆಂಗೆ ಸಂಘಟನೆ ಮಾಡ್ತೀರಿ? ತಿಂಗಳಿಗೊಮ್ಮೆ ಅಲ್ಲಿ ಹೋಗ್ತೀರಿ, ಯಾವ ಜನರನ್ನು ಸೇರಿಸಿರ್ತೀರಿ, ಏನು ಹೇಳ್ತೀರಿ?
ನಾವು ಎಲ್ಲಿ ಹೋದ್ರು ಸರ್, ಯಾವ ಸಂಘಟನೆ ಎಲ್ಲರೂ ಸೇರಿಸ್ತೀವಿ, ಅಲ್ಲಿ ಎಲ್ಲ ಧರ್ಮದವ್ರು ಇರ್ತಾರೆ. ಆ ನಮ್ಮ ಸಂಘಟನೆಗೆ, ನಮ್ಮ ಪ್ರೋಗ್ರಾಮ್ಗೆ ಎಲ್ಲ ನಾನು ಕುರುಬ, ಕುಂಬಾರ, ಕಂಬಾರ, ಮುಸ್ಲಿಮ್ಸ್, ದಲಿತ ಎಲ್ಲರೂ ಬರ್ತಾರೆ.
ಹ್ಞೂ
ಆದರೆ ನಾನು ಎಲ್ಲವರೆಗೂ ಇಲ್ಲಿ ನೋಡಿದ್ದೀನೋ, ನನ್ನ ಜೀವನದಲ್ಲಿ ಸುಮಾರು ಒಂದು 15,000 ಮೇಲ್ಪಟ್ಟು ನಾನು ಪ್ರೋಗ್ರಾಮ್ ನೋಡಿದ್ದೀನಿ.
ಹ್ಞೂ
ಬಟ್ ಲಿಂಗಾಯತ್ ಪ್ರೋಗ್ರಾಮ್ಗೆ ಯಾರೂ ಕೂಡ ಮೇಲು ಜಾತಿಯವರು ಬರುವುದಿಲ್ಲ, ವೈದಿಕರು ಯಾರೂ ಬರುವುದಿಲ್ಲ,
ಹ್ಞೂ ಅಪ್ಪಟ ಲಿಂಗಾಯತ್ ಕಾರ್ಯಕ್ರಮಕ್ಕೆ ಯಾರೂ ಬರಂಗಿಲ್ಲ.
ಯಾರೂ ಬರಲ್ಲ. ಬಸವಣ್ಣ ಕಾರ್ಯಕ್ರಮ ಅಂತಂದ್ರೆ ಯಾರೂ ಅವರು ಬರಲ್ಲ. ಅವರು ಅಷ್ಟು ವಿರೋಧ. ಬಸವಣ್ಣ ಕೆಲವು ಹೇಳ್ತಾರೆ ಈಗ ಇತ್ತೀಚೆಗೆ ಬಸವಣ್ಣ ಅವ್ರಿಗೆ ಗೊತ್ತಿದೆ, ಈಗ ಬಸವಣ್ಣ ನಮ್ಮ ಮನೆಯಲ್ಲಿ ಹುಟ್ಟಿದವನು ಬ್ರಾಹ್ಮಣ ಅಂತ ಹೇಳ್ತಾರೆ. ಮುಂಚೆ ಇದ್ದಿಲ್ಲ. ನಿಮ್ಮ ಮನೆಯಲ್ಲಿ ಹುಟ್ಟಿದ ಬ್ರಾಹ್ಮಣ ನೀವು ವಿರೋಧ ಮಾಡಿದ್ರೆ ನಿಮಗೆ ಬ್ರಾಹ್ಮಣ ಆಯ್ತಾ?
ಹ್ಞೂ
ನಿಮ್ಮ ಮಗ, ನಿಮ್ಮ ಮನೆ ಮಗ ಆಯ್ತಾ ಬಸವಣ್ಣ? ನಿಮಗೆ ಬಿಟ್ಟು ಬಿಟ್ಟು ಬಂದು
ಅಲ್ಲ, ಬ್ರಾಹ್ಮಣರಲ್ಲಿ ಹುಟ್ಟಿ ನಾನು ಅಹಂಕಾರ ಕಳ್ಕೊಂಡೆ, ಕಕ್ಕಯ್ಯನ ಮನೆ ದಾಸಯ್ಯನ ಮನೆ ಹಾಂ,
ಹಾಂ ದಾಸಯ್ಯ ಅಂತ ಹೇಳ್ತಾರೆ. ಮತ್ತು ಆ ಅರ್ಡ್ ಹೇಳಬೇಕಾದ್ರೆ ಯಾಗೋತ್ತರ ಮನೆ ಬಿಟ್ಟು ಮತ್ತೆ ತಿರುಗಿ ನಿಮ್ಮ ಮನೆಗೆ ಬಂದ್ರ? ಇಲ್ಲ.
ಇಲ್ಲ,
ನಿಮ್ಮ ಕಡೆ ಏನೋ ಕೇಳಿದ್ರ? ಇಲ್ಲ. ನೀವು ಹೋದ್ರ? ನಿಮಗೆ ಬರಕ್ಕೆ ಬಿಟ್ರ? ಇಲ್ಲ. ನಿಮ್ಮ ಹೊರಗೂ ಬಿಟ್ಟಿಲ್ಲ. ಬಸವಣ್ಣಗೆ ಅಂದಿನ ಮನೆ ಬಿಟ್ಟು ಹೋದರೂ ಕೂಡ ನಿಮ್ಮ ಜಾತಿಯವನಿಗೆ ಗೊತ್ತಿದ್ದರೂ ಕೂಡ ಸತತ ಬಸವಣ್ಣನ ಮೇಲೆ ದಬ್ಬಾಳಿಕೆ ಮಾಡಿ ಗಡೀಪಾರು ಮಾಡಿದವರು ಯಾರು?
ಇದೇ ಪುರೋಹಿತರು.
ಪುರೋಹಿತಶಾಹಿಗಳು.